ಸೋಮವಾರಪೇಟೆ ತಾಲೂಕಿನ ನಂದಿಗುಂದ ಗ್ರಾಮದಲ್ಲಿ ಬೆಟ್ಟದಿಂದ ಹರಿದು ಬರುವ ನೀರಿಗೆ ಅಡ್ಡಲಾಗಿ ಸರ್ಕಾರದಿಂದ ಟ್ಯಾಂಕ್ ನಿರ್ಮಿಸಲಾಗಿತ್ತು. ಮಳೆಗಾಲದಲ್ಲಿ ಸ್ಥಳೀಯರಿಗೆ ಟ್ಯಾಂಕ್ ನೀರು ಬಳಕೆಯಾಗ್ತಿತ್ತು. ಆದರೆ ಅದರ ನಿರ್ವಹಣೆ ಇಲ್ಲದೆ ಟ್ಯಾಂಕ್ನಲ್ಲಿ ಹೂಳು ತುಂಬಿಕೊಂಡಿದ್ದು ನೀರು ಶೇಖರಣೆಯಾಗ್ತಿಲ್ಲ. ನಲ್ಲಿಯೂ ಕೆಟ್ಟು ಹೋಗಿದೆ. ಸುತ್ತಲೂ ಕಾಡು ಬೆಳೆದು ಅಶುಚಿತ್ವದಿಂದ ಕೂಡಿದೆ. ಸರ್ಕಾರ ನೀರಿನ ಟ್ಯಾಂಕ್ ನಿರ್ಮಿಸಿಕೊಟ್ಟಿದ್ದರೂ ಸೂಕ್ತ ನಿರ್ವಹಣೆ ಮಾಡದ ಗೌಡಳ್ಳಿ ಗ್ರಾಮ ಪಂಚಾಯಿತಿ ವಿರುದ್ಧ ಸ್ಥಳೀಯರು ಅಸಮಾಧಾನಗೊಂಡಿದ್ದಾರೆ. ಮಳೆಗಾಲದ ಸಂದರ್ಭ ಟ್ಯಾಂಕ್ನಲ್ಲಿ ನೀರು ಭರ್ತಿಯಾಗ್ತಿತ್ತು. ಅಕ್ಕಪಕ್ಕದ ಮನೆಯವರು ಇದೇ ನೀರನ್ನು ಬಳಸುತ್ತಿದ್ರು. ಆದರೆ ಟ್ಯಾಂಕ್ನಲ್ಲಿ ಹೂಳು ತುಂಬಿಕೊಂಡು ಕಾಡು ಪಾಲಾಗುತ್ತಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಫ್ರಾನ್ಸಿಸ್ ಡಿಸೋಜ, ಟ್ಯಾಂಕ್ನ ಹೂಳೆತ್ತಿ ಸ್ವಚ್ಛತೆ ಕಾಪಾಡುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ ಹಾಗೂ ಸದಸ್ಯರಲ್ಲಿ ಮನವಿ ಮಾಡಿದ್ದಾರೆ.
ಈ ಟ್ಯಾಂಕಲ್ಲಿ ಇಲ್ಲಿ ಕರೆಂಟ್ ಇಲ್ದಾಗ ಈ ಮಳೆಗಾಲದಲ್ಲಿ ಈ ನೀರನ್ನ ಬಳಸ್ಕೊತಾರೆ, ಕುಡಿಯೋಕೆ ಬಳಸ್ತಾರೆ. ಇದು ಆ, ಮೇಲೆ ಬೆಟ್ಟದಿಂದ ಬರೋ ನೀರು ಪರಿಶುದ್ಧವಾಗಿರುತ್ತೆ, ನೀರು ಚೆನ್ನಾಗಿದೆ ನೋಡಿ. ಇದಕ್ಕೆ ಟ್ಯಾಂಕ್ ಎಲ್ಲ ಇದೆಲ್ಲ ಹೋಗಿದೆ, ಪೈಪ್ಗಳೆಲ್ಲ ಹೋಗಿದ್ದಾವೆ. ಇದನ್ನು ನೀಟ್ ಮಾಡಿಕೊಡ್ಬೇಕು, ಯಾಕಂದರೆ ಜನಗಳಿಗೆ ಇದನ್ನು ಸರಿ ಮಾಡಿಕೊಟ್ರೆ ಇದು ಸದ್ಬಳಕೆ ಆಗುತ್ತೆ. ಇಲ್ಲಿ ನೋಡಿ, ಬಟ್ಟೆ ಒಗೆಯೋಕ್ಕೂ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ಬಟ್ಟೆ ಒಗೆಯೋಕ್ಕೆಲ್ಲ ಇದೆ. ಇಲ್ಲಿ ಜನಗಳು ಸುತ್ತಮುತ್ತ ಬಳಸ್ಕೊತಾರೆ, ಈ ನಂದಿಗುಂದ ಗ್ರಾಮಸ್ಥರು ಇಲ್ಲೆಲ್ಲ ಇರೋರೆಲ್ಲ ತುಂಬ ಜನ ಬಳಸ್ಕೊತಾರೆ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಬೇಕಂತ ಗ್ರಾಮ ಪಂಚಾಯತಿಲಿ ಕೇಳ್ಕೊತೀವಿ. ಇದು ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕಾಡು ಬೆಳೆದಿದೆ ಈ ಕಡೆ ಎಲ್ಲ, ಇದನ್ನೆಲ್ಲ ಸ್ವಚ್ಛಪಡಿಸ್ಬೇಕು. ಆ ಕಡೆ ಮೇಲೆಯಿಂದ ನೀರು ಬರೋದನ್ನ ಸರಿಪಡಿಸ್ಕೊಂಡು ಇದಕ್ಕೆಲ್ಲ ಟ್ಯಾ ಇದು ಟ್ಯಾಂಕ್ ಕೂರಿಸಿ, ಇದಕ್ಕೆಲ್ಲ ಪೈಪು ನಲ್ಲಿ ಕೂರಿಸಿ ಇವೆಲ್ಲ ಸರಿ ಮಾಡಿಕೊಡ್ಬೇಕಂತ ವಿನಂತಿ.